ನಮಸ್ಕಾರ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೊಂದಿಗೆ ನಾನು ಮತ್ತೊಮ್ಮೆ ಬಂದಿದ್ದೇನೆ. ನಮ್ಮ ಯೂಟ್ಯೂಬ್ ಚಾನಲ್ನ ಮೂಲಕ ಈ ಬಾರಿ ನಮ್ಮ ರೈತರಿಗೆ, ನಮ್ಮ ದೇಶದ ರೈತರಿಗೆ ಒಂದು ಒಳ್ಳೆಯದನ್ನು ಮಾಡಬೇಕು, ಅವರಿಗೊಂದು ಸಹಾಯ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನಿವತ್ತು ನಿಮ್ಮೊಂದಿಗಿದ್ದೇನೆ. ಸೊ ಈ ವಿಡಿಯೋನ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ, ಆಡಿಯೋವನ್ನು ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡಾದಮೇಲೆ ನಿಮ್ಮಲ್ಲೇ ಇಟ್ಟುಕೊಳ್ಳಬೇಡಿ. ಇದನ್ನು ಖಂಡಿತ ಎಲ್ಲ ನಿಮ್ಮ ವಾಟ್ಸಪ್ ಗ್ರೂಪ್ಗಳಲ್ಲೂ ಕೂಡ, ನಿಮ್ಮ ಎಲ್ಲ ರೈತರಿಗೂ ಕೂಡ ಇದನ್ನು, ನಿಮಗೆ ಗೊತ್ತಿರೋ ಪ್ರತಿಯೊಂದು ವ್ಯಕ್ತಿಗೂ ಕೂಡ ಇದನ್ನು ಶೇರ್ ಮಾಡಿ. ಯಾಕೆಂದರೆ ನಮ್ಮ ಕರ್ನಾಟಕ ಸರ್ಕಾರ ಒಂದು ಅದ್ಭುತ ವ್ಯವಸ್ಥೆಯನ್ನು ರೈತರಿಗೆ ಮಾಡಿಕೊಡ್ತಾ ಇದೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬ ರೈತರಿಗೂ ನಾವು ಇದನ್ನು ಶೇರ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ರೈತರು ನಮ್ಮ ದೇಶದ ಬೆನ್ನೆಲುಬು. ಅವರ ಪರಿಶ್ರಮದಿಂದ ಇಂದು ನಾವೆಲ್ಲ ನೆಮ್ಮದಿಯಿಂದ ಪ್ರತಿ ಹೊತ್ತಿನ ಊಟ ಮಾಡಿ ತಿಂದು ನೆಮ್ಮದಿಯಾಗಿದ್ದೇವೆ. ಒಂದು ಮಾತಿದೆ, ಈ ಪ್ರಪಂಚದಲ್ಲಿ ಯಾರನ್ನೂ ಕೂಡ ನಂಬೋ ಹಾಗಿಲ್ಲ, ಬಟ್ ರೈತರನ್ನು ನಂಬಬಹುದು ಅಂತ. ಯಾಕಂದರೆ ಅವರು ಅದಕ್ಕೆ ಅರ್ಹರಾದಂಥ ವ್ಯಕ್ತಿಯಾಗಿದ್ದಾರೆ. ಆದ ಕಾರಣಕ್ಕೋಸ್ಕರ ರೈತರಿಗೋಸ್ಕರ ಕರ್ನಾಟಕ ಸರ್ಕಾರ ಒಂದು ಅದ್ಭುತ ವ್ಯವಸ್ಥೆಯನ್ನು ಹೊರತು ಜಾರಿಗೆ ತಂದಿದೆ. ಅದನ್ನು ಕೆಲವೇ ದಿನಗಳಲ್ಲಿ ಅದು ಅಪ್ಲಿಕೇಶನ್ ಹಾಕುವುದಕ್ಕೆ ಡೇಟ್ ಕೂಡ ಕೊನೆಯಾಗತ್ತೆ. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಪ್ರತಿಯೊಬ್ಬರಿಗೂ ರೈತರಿಗೆ ತಲುಪಿಸಿದರೆ ನಾವು ನಮ್ಮ ದೇಶದ ರೈತರಿಗೆ ಒಂದು ಅರ್ಥದಲ್ಲಿ ತುಂಬ ಸಹಾಯ ಮಾಡುತ್ತೇವೆ ಅನ್ನುವಂಥ ಒಂದು ನಂಬಿಕೆ ನನ್ನಲ್ಲೂ ಕೂಡ ಇದೆ. ಹಾಗಾಗಿ ಈ ವಿಡಿಯೋವನ್ನು ನೋಡಿ, ನೋಡೋದಕ್ಕಿಂತ ಮುಂಚೆ ನೀವು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತುಂಬ ಜನರ ಜೊತೆ ಇದನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಏನು ಹಾಗಾದರೆ ಕರ್ನಾಟಕ ಸರ್ಕಾರದಿಂದ ರೈತರಿಗೆ ಏನು ಸಹಾಯ ಆಗ್ತಾ ಇದೆ, ಏನು ಬೆನಿಫಿಟ್ ಇದೆ, ಏನು ಅನುಕೂಲಗಳಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಖಂಡಿತ ನಮ್ಮ ದೇಶದ ರೈತರಿಗೆ ನಮ್ಮಲಾದಂಥ ಸಹಾಯ ಮಾಡೋದಕ್ಕೆ ನಾವು ಸಪೋರ್ಟ್ ಮಾಡಲೇಬೇಕು. ಹಾಗಾಗಿ ಎಲ್ಲೋ ಒಂದು ಕಡೆ ಕೇಳಿದ್ದು ನನಗೆ ನೆನಪಿದೆ, ಸಾವಿರಾರು ಕೋಟಿ ಸಾಲ ಮಾಡಿ ಈ ದೇಶ ಬಿಟ್ಟು ಹೋದವರನ್ನು ನಾವು ಎಂದೂ ಯಾರೂ ಕೇಳುವುದಿಲ್ಲ. ಬರೀ ಸಾವಿರದಲ್ಲಿರುವ ಸಾಲಕ್ಕೆ ಮನೆ ಜಪ್ತಿ ಮಾಡಿ ನೇಣು ಹಾಕಿಕೊಂಡವರನ್ನು ಮಾತ್ರ ನಾವು ಕೇಳ್ತೀವಿ. ಕರಿಬೇವು ಕೊತ್ತಂಬರಿಗೆ ಇಲ್ಲಿ ಎರಡು ಮೂರು ರೂಪಾಯಿಗೆ ಚೌಕಾಸಿ ಮಾಡುವ ನಾವು ಅದೇ ಮುನ್ನೂರರಿಂದ ಸಾವಿರ ರೂಪಾಯಿ ಪಿಜ್ಜಾ ಮತ್ತು ಬರ್ಗರ್ಗೆ ವಿತ್ ಟಿಪ್ಸ್ ಕೊಟ್ಟು ನಾವು ವಾಪಸ್ ಬರ್ತೀವಿ. ನಾವು ನೀವೆಲ್ಲ ಒಂದು ಹೊತ್ತಿನ ಊಟ ಮಾಡಿ ಮಲಗುವ ಹೊತ್ತಿಗೆ ನಮ್ಮ ದೇಶದಲ್ಲಿ ಐದರಿಂದ ಹತ್ತು ಜನ ರೈತರು ಸಹ ಪ್ರಾಣ ಬಿಟ್ಟಿರ್ತಾರೆ. ಹಾಗಾದರೆ ವಾರಕ್ಕೆ, ತಿಂಗಳಿಗೆ, ಒಂದು ವರ್ಷಕ್ಕೆ ಲೆಕ್ಕ ಇಲ್ಲ. ಒಬ್ಬ ರೈತನಿಗೆ ಬೇಕಾಗಿರುವುದು ಸತ್ತ ಮೇಲೆ ಸಂತಾಪ ಸೂಚಿಸುವ ಒಂದು ಸಾವಿರ ರೂಪಾಯಿ ಚೆಕ್ ಅಲ್ಲವೇ ಅಲ್ಲ.
ಆತನಿಗೆ ಬೇಕಾಗಿರುವುದು ಬದುಕಿದ್ದಾಗ ಭರವಸೆ, ಬದುಕುವ ಭರವಸೆ. ಖಂಡಿತ ಇದನ್ನು ಮನಗಂಡಂಥ ನಾವು ನಾವೆಲ್ಲ ನಮ್ಮ ರೈತರಿಗೂ ಸಹಾಯ ಮಾಡಬೇಕು ಅಂತ ಹೇಳ್ತಾ, ಕರ್ನಾಟಕ ಸರ್ಕಾರದಿಂದ ಯಾವ ಒಂದು ಪ್ರಯೋಜನ ನಮ್ಮ ರೈತರಿಗೆ ಮಾಡಿಕೊಡಲಾಗ್ತಾ ಇದೆ, ಅದರಿಂದ ಏನು ಬೆನಿಫಿಟ್ ಇದೆ ಮತ್ತು ಏನು ಮಾಡಬೇಕು ರೈತರು ಇದನ್ನು ಪಡೆದುಕೊಳ್ಬೇಕು ಅಂತಂದರೆ ಅದ್ರ ಬಗ್ಗೆ ಡೀಟೇಲಾಗಿ ನಾನು ಇದನ್ನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಫುಲ್ ವೀಡಿಯೋ ಕೇಳಿಸ್ಕೊಳ್ಳಿ. ಮತ್ತು ನೀವು ರೈತರ ದಯವಿಟ್ಟು ನಿಮ್ಮ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲೂ ಕೂಡ ಇದನ್ನು ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ರಾಜ್ಯ ಕೃಷಿ ಕ್ಷೇತ್ರದಲ್ಲಿ ವಿನೂತನ ಮತ್ತು ಹೊಸ ಅನ್ವೇಷಣೆ ಮತ್ತು ಸೃಜನಾತ್ಮಕ ಕಾರ್ಯಗಳಿಂದ ವಿಭಿನ್ನ ಸಾಧನೆ ಮಾಡಿದ ಸೃಜನಶೀಲ ರೈತ ಮತ್ತು ರೈತ ಮಹಿಳೆಯರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ krishi panditha ಪ್ರಶಸ್ತಿ, ಅದಕ್ಕೆ ಆನ್ಲೈನ್ ಅಪ್ಲಿಕೇಶನನ್ನು ಕರ್ನಾಟಕ ಸರ್ಕಾರ ಕರೆದಿದ್ದಾರೆ. ಇವಾಗ krishi panditha ಪ್ರಶಸ್ತಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಂತ ಹೇಳಿಬಿಟ್ಟು ಅದರ ಪ್ರಶಸ್ತಿ ಹೆಸರು. ಸೊ ಹಾಗಾಗಿ ಆನ್ಲೈನಲ್ಲಿ ಇದಕ್ಕೆ ಅಪ್ಲೈ ಮಾಡಬೇಕು. ಆಸಕ್ತ ಇರುವಂಥ ರೈತ ಮತ್ತು ಮಹಿಳೆಯರು ಪ್ರತ್ಯೇಕವಾಗಿ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ ಅಂತ ಬರುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಕೃಷಿ ಇಲಾಖೆ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ನಲ್ಲಿ ಅದರ ಅಗತ್ಯವಾದ ದಾಖಲಾತಿಗಳೊಂದಿಗೆ ನಾವು ಅಲ್ಲಿ ಲಾಗಿನ್ I login ಅವಕಾಶ ಇರುತ್ತೆ. ಅದರ ಮೂಲಕ ಏನು ಮಾಡ್ಬೋದು, ನಾವು ಅಪ್ಲಿಕೇಶನನ್ನು ಹಾಕ್ಬೋದು. ಏನು ಮಾಡಬೇಕು, ಹೇಗೆ ಅಪ್ಲೈ ಮಾಡೋದು? ಸ್ಟೆಪ್ ಒನ್, ಈ ಥರ ನೀವು ಅಪ್ಲೈ ಮಾಡಲಿಕ್ಕಲ್ಲಿ ಕೆ ಕಿಸಾನ್ ಕರ್ನಾಟಕ ಸರ್ಕಾರದ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ಗೆ ಹೋಗಿಬಿಟ್ಟು ಅಪ್ಲೈ now ಅಂತ ಬರುತ್ತೆ. ಆ ಆ ಒಂದು ಲಿಂಕಲ್ಲಿ ಕಾಣಿಸ್ತದೆ ನಿಮಗೆ. ಅಲ್ಲಿ ಹೋಗಿ ಅಪ್ಲೈ ಮಾಡಿದಾಗ ಅಲ್ಲಿ ಸಿಟಿಜನ್ ಲಾಗಿನ್ ಅಂತ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸಿಟಿಜನ್ ಲಾಗಿನ್ ಅಂತ ಬಟನ್ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡಿದಾಗ ಓಪನ್ ಆಗುತ್ತೆ. ಅದು ಓಪನ್ ಆದಾಗ ಬಟ್ ಕ್ಲಿಕ್ ನಂತರ ಅಲ್ಲಿ ಕೃಷಿ ಪ್ರ ಪ್ರಶಸ್ತಿ ಅಪ್ಲಿಕೇಶನ್ ಎಂಟ್ರಿ ಅಥವಾ ಕೃಷಿ ಪ್ರಶಸ್ತಿ ಅರ್ಜಿ ನೋಂದಣಿ ಅಂತ ಒಂದು ಆಪ್ಷನ್ ಇರುತ್ತೆ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಸ್ಟೆಪ್ ತ್ರೀ ಬಂದುಬಿಟ್ಟು ಕೃಷಿ ಪ್ರಶಸ್ತಿ ಅರ್ಜಿ ನೋಂದಣಿ ಅಥವಾ ಕೃಷಿ ಪ್ರಶಸ್ತಿ ಅಪ್ಲಿಕೇಶನ್ ಎಂಟ್ರಿ ಅಂತ ಒಂದು ಬರುತ್ತೆ. ಅಲ್ಲಿ ಬಟನ್ ಕ್ಲಿಕ್ ಮಾಡಿ ಅರ್ಜಿದಾರರ ಎಫ್ ಐ ಡಿ ನಂಬರ್ ಕೇಳುತ್ತೆ, ಇಲ್ಲ ಆಧಾರ್ ನಂಬರ್ ಹಾಕಿಬಿಟ್ಟು ಡೀಟೇಲ್ಸ್ ಬಟನ್ ಒತ್ತಿ ಡೀಟೇಲ್ಸನ್ನು ಕಲೆಕ್ಟ್ ಮಾಡ್ಕೊಳ್ಬೋದು. ನಂತರ ಸ್ಟೆಪ್ ಫೋರ್ ಹೇಗೆ, ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಆದಮೇಲೆ ನಿಮ್ಮ ವೈಯಕ್ತಿಕ ವಿಚ ವಿಚ ವಿವರಗಳನ್ನಲ್ಲಿ ಹಾಕಬೇಕು, ಬ್ಯಾಂಕ್ ವಿವರಗಳನ್ನಲ್ಲಿ ಹಾಕಬೇಕು. ಅರ್ಜಿಯನ್ನು ಭರ್ತಿ ಮಾಡಿ ಕೊನೆಯಲ್ಲಿ ಸಬ್ಮಿಟ್ ಅಂತ ಆಪ್ಷನ್ ಬರುತ್ತೆ. ಸಬ್ಮಿಟ್ ಮಾಡಿದಾಗ ಅರ್ಜಿ ಸಬ್ಮಿಟ್ ಆಗುತ್ತೆ. ಕೃಷಿ ಪಂಡಿತ ಪ್ರಶಸ್ತಿಗೆ ಬೆಸ್ಟ್ ಫಾರ್ಮರ್ ಅವಾರ್ಡ್ ಪ್ರಶಸ್ತಿ ಏನಿದೆ ಹಾಗಾದರೆ ಸರ್ಕಾರದಿಂದ ಏನು ಕೊಡ್ತಾರೆ ಗ ಕೃಷಿಕರಿಗೆ? ಆ ಸೆಲೆಕ್ಟ್ ಆದ ಮೂರು ಮೂವರಿಗೆ ಏನು ಕೊಡ್ತಾರೆ? ತುಂಬ ಜನರು ಸೆಲೆಕ್ಟ್ ಮಾಡ್ಬೋದು, ಪ್ರಥಮ, ದ್ವಿತೀಯ, ತೃತೀಯ ಅಂತ ಹೇಳಿಬಿಟ್ಟು ಈ ಥರ ವ್ಯವಸ್ಥೆ ಇದೆ. ಅದರಲ್ಲಿ ಒಂದು ಪ್ರಥಮ ಬಹುಮಾನ ಕೃಷಿ ಪಂಡಿತ ಪ್ರಥಮ ಬಹುಮಾನಕ್ಕೆ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾರೆ ಸರ್ಕಾರ. ಎರಡನೇ ಪ್ರಶಸ್ತಿ ಸೆಕೆಂಡ್ ಪ್ರೈಸು ಕೂಡ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಬಹುಮಾನವನ್ನು ಕೊಡ್ತಾರೆ ಎರಡನೇದಕ್ಕೂ ಕೂಡ. ಮೂರನೇ ಕೃಷಿ ಪಂಡಿತ ತೃತೀಯ ಬಹುಮಾನ ಎಪ್ಪತ್ತೈದು ಸಾವಿರ ನಗದು ರೂಪಾಯಿಗಳನ್ನು ಕೊಡ್ತಾರೆ. ಕೇಳಿಸ್ಕೊಂಡ್ರಿ ಅಂದ್ಕೊಂಡಿದ್ದೀನಿ. ಪ್ರಥಮ ಬಹುಮಾನ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ದ್ವಿತೀಯ ಬಹುಮಾನ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ, ತೃತೀಯ ಬಹುಮಾನ ಎಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೊಡಲಾಗುತ್ತೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಸಾಲಿನ ಕೃಷಿ ಪಂಡಿತ ಪ್ರಶಸ್ತಿಗೆ ಅರ್ಜಿ ಸಲ್ಲಿಸೋದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಸೆಪ್ಟೆಂಬರ್ ಮೂವತ್ತು ಕೊನೆಯ ದಿನಾಂಕ. ಇದೇ ತಿಂಗಳ ಮೂವತ್ತನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ. ಯಾರೂ ಕೂಡ ಇದನ್ನು ಡಿಲೇ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಬೇಗ ಇದನ್ನು ಶೇರ್ ಮಾಡಿ. ಮತ್ತು ನೀವು ಅಪ್ಲೈ ಮಾಡಿ, ಇದಕ್ಕೆ ಎಲಿಜಿಬಲ್ ಇದ್ದರೆ ನೀವು ಕೂಡ ಅಪ್ಲೈ ಮಾಡಿ. ದಯವಿಟ್ಟು ಎಲ್ಲ ವಾಟ್ಸಪ್ ಗ್ರೂಪು, ಕೃಷಿ ಗ್ರೂಪ್ಗಳಿಂದ ದಯವಿಟ್ಟು ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ ನಾಲ್ಕು ಸೆಪ್ಟೆಂಬರ್ ಮೂವತ್ತು, ಇದೇ ತಿಂಗಳ ಮೂವತ್ತನೇ ತಾರೀಕು ಕೊನೆಯ ದಿನ ಆಗಿರುತ್ತೆ. ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ಬೇಕು, ಏನು ಏನೆಲ್ಲ ಅವಶ್ಯಕತೆ, ಏನು ರೆಡಿ ಇಟ್ಕೊಳ್ಬೇಕು ಅರ್ಜಿ ಸಲ್ಲಿಸೋದಕ್ಕೆ ಅಂತ ಹೇಳಿದರೆ, ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕಾಗುತ್ತೆ ಅಂದರೆ, ಅರ್ಜಿ ಯಾರು ಸಲ್ಲಿಸ್ತಾರೋ ಅವ್ರ ಆಧಾರ್ ಕಾರ್ಡ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ಮತ್ತು ಬ್ಯಾಂಕ್ ಪಾಸ್ಬುಕ್ ಇಟ್ಕೊಂಡಿರಬೇಕು, ದಿನಪತ್ರಿಕೆಯಲ್ಲಿ ಪ್ರಕಟವಾಗಿರೋ ಕೃಷಿ ಯಶಸ್ಸಿನ ಯಶೋಗಾಥೆಗಳು, ಮೂರನೇದು ನಿಮ್ಮ ಫೋಟೋ ರೆಡಿ ಇರಬೇಕು, ನಾ ಐದನೇ ನಾಲ್ಕನೇದು ನಿಮ್ಮ ಫೋಟೋ ರೆಡಿ ಇರಬೇಕು, ಐದು ಜಮೀನಿನ ಪಹಣಿ, ಆರ್ ಟಿ ಸಿ ಅಂತ ನಾವೇನು ಹೇಳ್ತೀವಲ್ಲ, ಜಮೀನಿನ ಪಹಣಿ ರೆಡಿ ಇರಬೇಕು, ಆರು ಮೊಬೈಲ್ ಸಂಖ್ಯೆ. ಇದಿಷ್ಟನ್ನು ರೆಡಿ ಇಟ್ಕೊಂಡ್ಬಿಟ್ಟು ನಾವು ಆನ್ಲೈನಲ್ಲಿ ಇದನ್ನು ಅಪ್ಲೈ ಮಾಡಬೇಕು. ನಾನು ಆಗಲೇ ಹೇಳಿದ್ದೀನಿ, ಕೆ ಕಿಸಾನ್, ಕರ್ನಾಟಕ ಸರ್ಕಾರ ಕೃಷಿ ಇಲಾಖೆ ಕೆ ಕಿಸಾನ್ ಪೋರ್ಟಲ್ಗೆ ಹೋಗಿಬಿಟ್ಟು ಆನ್ಲೈನಲ್ಲಿ ನೀವು ಅಪ್ಲೈನ ಮಾಡಿದರೆ, ಇದೆಲ್ಲ ಡಾಕ್ಯುಮೆಂಟ್ಗಳು ಮಾಡಿದರೆ ಖಂಡಿತ ರೈತರಿಗೆ ಹೆಲ್ಪ್ ಆಗುತ್ತೆ. ನಮಗೆ ಗೊತ್ತಿಲ್ಲ, ನಾವು ಪ್ರತಿದಿನ ಇವತ್ತು ನೆಮ್ಮದಿಯಿಂದ ಊಟ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಅರ್ಥ ನಮ್ಮ ದೇಶದ ರೈತರು ಅಲ್ಲಿ ಕಷ್ಟಪಟ್ಟು ಮಳೆ, ಬಿಸಿಲು, ಚಳಿ ಯಾವುದನ್ನು ಕೂಡ ಲೆಕ್ಕಿಸದೆ ಹಗಲು ಇರುಳು ಕಷ್ಟಪಡುವ ರೈತರನ್ನು ಗುರುತಿಸಿ ಸರ್ಕಾರ ಒಂದು ಅವರಿಗೆ ಸನ್ಮಾನ ಮಾಡಲಿಕ್ಕೆ ಹೊರಟು ಪ್ರಶಸ್ತಿ ಕೊಡುತ್ತೆ ಅನ್ನೋದಾದರೆ ನಾವು ಯಾಕೊಂದು ಚಿಕ್ಕ ಸಹಾಯ ಮಾಡಬಾರ್ದು? ಇದನ್ನು ಸ್ಪ್ರೆಡ್ ಮಾಡೋದರ ಮೂಲಕ ನಾವು ಯಾಕೆ ರೈತರಿಗೆ ಮತ್ತು ಎಷ್ಟೋ ಜನಕ್ಕೆ ಸಹಾಯ ಮಾಡಬಾರ್ದು ಅಂತ ನನ್ನ ಸಿನ್ಸಿಯರ್ ರಿಕ್ವೆಸ್ಟ್ ಇದು, ಹಂಬಲ್ ರಿಕ್ವೆಸ್ಟ್. ಎಲ್ಲರಲ್ಲೂ ನಾನು ಕೇಳೋದಿಷ್ಟೇ, ಖಂಡಿತ ಈ ವಿಡಿಯೋವನ್ನು ಎಲ್ಲರಿಗೂ ಇಲ್ಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಅವರಿಗೆ ತುಂಬ ಜನಕ್ಕೆ ಅದರ ಬಗ್ಗೆ ಡೀಟೇಲ್ಸ್ ಗೊತ್ತಿರೋದಿಲ್ಲ, ಯಾವಾಗ ಹಾಕಬೇಕು, ಕೊನೆ ಕೊನೆಯ ದಿನ ಯಾವಾಗ, ಅಪ್ಲೈ ಮಾಡೋದಕ್ಕೆ ಏನು ಬೇಕು, ಅದರ ಬಗ್ಗೆ ಮಾಹಿತಿಗಳಿರೋದಿಲ್ಲ. ಹಾಗಾಗಿ ಈ ವಿಡಿಯೋವನ್ನು ಪ್ರತಿಯೊಬ್ಬರು ದಯವಿಟ್ಟು ಎಲ್ರಿಗೂ ಕಳಿಸ್ಕೊಡಿ, ಎಲ್ಲ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ನಾವು ಏನೇನೇನೆಲ್ಲ ಶೇರ್ ಮಾಡ್ತೀವಂತ ಬೇಕಾದದ್ದು ಬೇಡದಿದ್ರದ್ದು ಎಲ್ಲವನ್ನು ಕೂಡ ಅನುಕೂಲ, ನಮ್ಮ ದೇಶ ರೈತರಿಗೆ ಅನುಕೂಲವಾಗುವಂಥದ್ದು ಅದ್ಭುತ ಮಾಹಿತಿ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ದಿನಗಳು ಜಾಸ್ತಿ ಇಲ್ಲ, ಇದೇ ತಿಂಗಳ ಮೂವತ್ತನೇ ತಾರೀಕು, ಇನ್ನು ಉಳಿದಿರೋದು ಬರೀ ಆರರಿಂದ ಏಳು ದಿನಗಳು ಮಾತ್ರ. ಹಾಗಾಗಿ ಎಲ್ಲರೂ ನೋಡಿದ ತಕ್ಷಣ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ವಾಟ್ಸಪ್ ಎಲ್ಲರಿಗೂ ಶೇರ್ ಮಾಡಿ. ಸೊ ರೈತರಿಗೆ ಬೆನಿಫಿಟ್ ಆಗಲಿ, ಈ ಮೂಲಕ ಆದರೂ ನಮ್ಮ ದೇಶ ಸೇವೆ, ರೈತರ ಸೇವೆಗಳನ್ನು ಮಾಡೋಣ ಅಂತ ಹೇಳ್ತಾ, ದಯವಿಟ್ಟು ಮರಿಬೇಡಿ, ಇಮಿಡಿಯೇಟಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದ. ಇನ್ನೊಂದು ಮಾಹಿತಿಯೊಂದಿಗೆ, ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಮತ್ತೆ ಬರುತ್ತೇನೆ. Thank you so much. ಧನ್ಯವಾದಗಳು ಎಲ್ಲರಿಗೂ ಕೂಡ. Thank you.